The worst day of my life, guys.
ಕಣ್ಣ ತೆಗಿ.
ನನಗಂತೂ ಎಲ್ಲ ಹಿಂಗೆ ಕಿತ್ತಿಸ್ಬಿಟ್ಟು ಹೋಗ್ಬಿಡೋಣ ಅನ್ನಿಸ್ಬಿಟ್ಟಿತ್ತು. ಹೆಂಗೆ
ತೆಗೆದ್ಬಿಡು, ಬೆಳಗ್ಗೆ ಡಾಕ್ಟ್ರಿಗೆ ನಾನು ಹೇಳ್ಕತೀನಿ, ನೀನೇ ತೆಗೆದ್ಬಿಡು ಅನ್ನೋ.
ನನ್ನ ಈ ಹೊಸ ಲುಕ್ ಹೆಂಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ.
ಹಾಂ.
ಏನು ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಎಲ್ಲ ಕಾಸ್ಟ್ಯೂಮು ಹಾಕ್ಬೇಕು. ಸ್ಕೂಲ್.
ಇಂಜೆಕ್ಷನ್ ಕೊಟ್ಟಿದ್ಕೇನೆ ಅಳ್ತಾವನೆ ನಿಮ್ಮ ಮಾಮ.
ಸೊ ಹಾಯ್ ಫ್ಯಾಮ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my new vlog. ಏನು ಹೇಳೋದು, ಎಲ್ಲಿಂದ ಸ್ಟಾರ್ಟ್ ಮಾಡೋದು ಗೊತ್ತಾಗ್ತಿಲ್ಲ. ಇವತ್ತಿನ ವ್ಲಾಗ್ ನನ್ನ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. The worst day of my life, guys. ಇವತ್ತು ತುಂಬ ಕೆಟ್ಟ ದಿನ ನನಗೆ, ಯಾಕಂದರೆ ಸ್ವಲ್ಪ Health ಇಶ್ಯೂಸ್ ಇವತ್ತು ಒಂದು ಸ್ವಲ್ಪ ಕೈ ಕೊಡ್ತು. ಸೊ ಎಲ್ಲರ ಲೈಫಲ್ಲೂ ಒಳ್ಳೆ ದಿನ ಕೆಟ್ಟ ದಿನ ಅಂತ ಇದ್ದೇ ಇರುತ್ತೆ. ಒಳ್ಳೆ ದಿನ ಎಲ್ಲರಿಗೂ ಮೆಮೊರೇಬಲ್, ಇವತ್ತು ನನಗೆ ಕೆಟ್ಟ ದಿನ ಅಷ್ಟೇ. ಸೊ ರೀಸನ್ ಏನಿಲ್ಲ, ಒಂದು ಸ್ಮಾಲ್ ಸರ್ಜರಿಗೆ ರೆಫರ್ ಮಾಡಿದ್ದಾರೆ ನನಗೆ. ಸೊ ಡಾಕ್ಟರ್ ಇವತ್ತೆಲ್ಲ ಚೆಕಪ್ಪು ಸ್ಕ್ಯಾನಿಂಗು ಎಲ್ಲ ಆಯಿತು, ಒಂದು ಸ್ಮಾಲ್ ಸರ್ಜರಿಗೆ ರೆಫರ್ ಮಾಡ್ತಿದ್ದಾರೆ. ಅಂಥ ಮೇಜರ್ ಪ್ರಾಬ್ಲಮ್ ಏನಿಲ್ಲ, ಜಸ್ಟ್ ಸರಿಯಾಗಿ ನೀರು ಕುಡಿತಿರ್ಲಿಲ್ಲ, ಸ್ಪೈಸಿ ಐಟಮ್ ಜಾಸ್ತಿ ತಿಂತಿದ್ದೆ, ಚಿಕನ್ ಮಟನ್ ಸ್ವಲ್ಪ ಜಾಸ್ತಿ ತಿಂತಿದ್ದೆ. ಆದ್ದರಿಂದ ಒಂದು ಸ್ವಲ್ಪ ಸ್ಕಿನ್ ಟ್ಯಾಗ್ಸು ಫಿಶರ್ಸ್ ಥರ ಆಗಿದೆ ಅಂತ ಹೇಳಿದರು. ಅದೊಂದು ಸ್ವಲ್ಪ ಪೇಯ್ನ್ಫುಲ್ ಇತ್ತು, ಒಂದು ಸ್ವಲ್ಪ ದಿನದಿಂದ ಪೇಯ್ನ್ ಇತ್ತು. ನಾನೇ ಒಂದು ಸ್ವಲ್ಪ ಸ್ಕಿಪ್ ಮಾಡಿಬಿಟ್ಟಿದ್ದೆ, ಒಂದು ಸ್ವಲ್ಪ ದಿನ ಬೇಡ Surgery, ಫುಡ್ಡಲ್ಲೇ ಕಂಟ್ರೋಲ್ ಮಾಡೋಣ ಅಂತ ಟ್ರೈ ಮಾಡಿದೆ. ಜಸ್ಟ್ ಆಗಿಲ್ಲ. ಇವತ್ತೊಂದು ಸ್ವಲ್ಪ ಪೇಯ್ನ್ ಜಾಸ್ತಿ ಆಗಿರೋದ್ರಿಂದ ಮತ್ತೆ Hospital ಹೋಗಿ ಫುಲ್ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಮತ್ತೆ ರಿಪೋರ್ಟೆಲ್ಲ ಚೆಕ್ ಮಾಡಿಸಿದ್ವಿ. It's better to scanning ಅಂತ ಹೇಳಿದ್ರು ಡಾಕ್ಟ್ರು. ಸೊ ಇನ್ನೇನು ಎಷ್ಟು ದಿನ ಪೇಯ್ನ್ ಏನಾದರೂ ಕಂಟ್ರೋಲ್ ಆಗಿಲ್ಲ ಅಂದರೆ ಮತ್ತೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂದಾಗ ಓಕೆ let's do it ಅಂತ ಹೇಳಿ ಸರ್ಜರಿಗೆ ಓಕೆ ಮಾಡಿ ಬಂದಿದ್ದೀವಿ. ಸೊ ಇವತ್ತೇ ಅಡ್ಮಿಟ್ ಆಗೋಕೆ ಹೇಳಿದ್ರು. ಸೊ ಮಾರ್ನಿಂಗ್ 8ಗೆ ಬಂದು ಅಡ್ಮಿಟ್ ಆಗ್ತೀವಿ ಅಂತ ಹೇಳಿ ಜಸ್ಟ್ ಇವಾಗ ಮನೆಗೆ ಬಂದಿದ್ದೀನಿ. ಸೊ ನೋಡೋಣ ಹೆಂಗಾಗುತ್ತೆ, ಇದು ಒಂದು ಹೊಸ ಎಕ್ಸ್ಪೀರಿಯೆನ್ಸು, ನೋಡೋಣ, ಅದನ್ನು ಟ್ರೈ ಮಾಡೋಣ. ಒಟ್ನಲ್ಲಿ ಪೇಯ್ನು ಒಂದು ಸ್ವಲ್ಪ ಬರ್ತಾನೆ ಇರುತ್ತೆ, ನೋಡೋಣ ಗೈಸ್ ಹೆಂಗಿರುತ್ತೆ ಏನು ಅಪ್ಡೇಟ್ ಮಾಡ್ತೀನಿ. ಸೊ ನಮ್ಮ ಮಮ್ಮಿಗೂ ಹೇಳಿಲ್ಲ ಇನ್ನು, ನಮ್ಮ ಮಮ್ಮಿಗೂ ಹೇಳಿ ಬೆಳಿಗ್ಗೆ ಸರ್ಜರಿಗೆ ರೆಡಿ ಆಗಬೇಕು. ಸೊ ಮಾರ್ನಿಂಗ್ ಎಲ್ಲ ಪ್ಯಾಕಪ್ ಮಾಡಿ 3 ಡೇಸು ಅಲ್ಲೇ ಇರಬೇಕು ಅಂತ ಹೇಳಿದ್ದಾರೆ. ಸರ್ಜರಿಗೆ ಒನ್ ಡೇ, ನಾವು ಮಾರ್ನಿಂಗ್ 8ಗೆ ಅಲ್ಲೋಗಿ ಅಡ್ಮಿಟ್ ಆದರೆ ಮಧ್ಯಾಹ್ನ ಅಷ್ಟರಲ್ಲಿ Surgery ಮಾಡ್ತೀವಿ ಅಂದರು. ಮಧ್ಯಾಹ್ನ ಆಗಿ ಒಂದು 3 ಡೇಸ್ ಅಲ್ಲೇ ಕಂಡೀಷನ್ ಚೆಕ್ ಮಾಡೋಕ್ಕೆ ಅಲ್ಲೇ ಇರಬೇಕು ಅಂತ ಹೇಳಿದ್ದಾರೆ. Let's see ಹೆಂಗಿರುತ್ತೆ ಅಂತ. Stay tune, morning vlog continue ಮಾಡ್ತೀನಿ. Take care guys.
ಹಲೋ ಗೈಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಜಾವ ರೆಡಿ ಆಗಿದ್ದಾಯಿತು. ಮಳೆ ಮಾತ್ರ ಬಿಡ್ತಾನೆ ಇಲ್ಲ ಗೈಸ್, ನೈಟಿಂದ ಮಳೆ ಬೀಳ್ತಾನೆ ಐತೆ. ಜಸ್ಟ್ ನಮ್ಮ ಮಮ್ಮಿನೂ ರೆಡಿ, ಪಾಪ ಅವ್ರು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಎಲ್ಲ ಪ್ಯಾಕಿಂಗ್ ಎಲ್ಲ ಆಗೋಗಿದೆ, ಹೊರಡೋದಷ್ಟೇ ಬಾಕಿ. ಮಳೆ ನಿಲ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಆಮೇಲೆ
ಎರಡರಲ್ಲಿ ಈ ಗಾಡಿ ತೊಗೊಂಡು ಹೋಗೋದೇ ಬೆಸ್ಟ್, ಒಂದು ಸ್ವಲ್ಪ ಓಡ್ಸೋಕೆ ಕಂಫರ್ಟೇಬಲ್ ಇರುತ್ತೆ ಗೈಸ್.
ಆಮೇಲೆ
ಎಲ್ಲ Hospital ಹತ್ರ ಹೋದ್ಮೇಲೆ ಸಿಗ್ತೀನಿ ಗೈಸ್. ಹೊರಡಬೇಕು, ಮಳೆ ಬರ್ತಿದೆ, ಸೊ ಮತ್ತೆ ನೆನ್ಬಿಡ್ತೀನಿ, ಫೋನೆಲ್ಲ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೆ
ಏ
ತಾಳಪ್ಪಿ.
ಯಾರಿಗೆ
ಇದಿಷ್ಟೇ ಇಡ್ಲಿ, ನಾಳೆವರೆಗೂ ಇರಬೇಕು ಗೈಸ್.
ಏನಾಯ್ತು ತಿನ್ಸ್ಲಾ?
ಏನು ಹತ್ತಿರೋದು ಹೇಳ್ಬೇಕು ತಾನೆ ನೀನು.
ಹಾ,
ಇವಾಗ ಏನು ಇಡ್ಲಿ ತಿಂತಾ ಇದ್ದೀನಿ, ಅದು ನಾಳೆವರೆಗೂ ಇರಬೇಕು ಗೈಸ್. ತಿನ್ನಂಗಿಲ್ಲ ತಿನ್ನಂಗಿಲ್ಲ.
ಇಂಜೆಕ್ಷನ್ ಕೊಟ್ಟಿದ್ಕೇನೆ ಅಳ್ತಾವನೆ ನಿಮ್ಮ ಮಾಮ.
ಹಾಂ
ಏನು ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಎಲ್ಲ ಕಾಸ್ಟ್ಯೂಮು ಹಾಕ್ಬೇಕು. ಸ್ಕೂಲ್ ಯೂನಿಫಾರ್ಮ್ ಆಯಿತು, ಕಾಲೇಜ್ ಕಲರ್ ಡ್ರೆಸ್ಸು ಆಯಿತು.
ಹಂಗು ಅಂತ ಅಂದ
ನೀನು ಸಿಗಾಕೊಂಡಿದ್ಯಲ್ಲ, ಏನು ತಗತ್ತೆ
ಬಿಡು, ಹೋಲಿ ಬಿಡಿಸ್ಕೊಂಡು ಹೋಯ್ತೀನಿ ನಾನು. ನಾನು ನಡೀತೈತೆ. ನಾನು ಎರಡನೇ ಹೆಂಡತಿ ಆದರೂ ಪರವಾಗಿಲ್ಲ, ನಾನು ಅವ್ನು ಚೆನ್ನಾಗಿರ್ಬೇಕು ನನಗೆ ಜೀವನದಲ್ಲಿ.
ನನಗೆ ಒಂದೇ ಸುಳಿ ಇರೋದು ಗೈಸ್, ಎರಡು ಸುಳಿ ಇಲ್ಲ
ಯಾವ ಜಾಗದಲ್ಲಪ್ಪಿ?
ತಲೆಯಲ್ಲಿ.
ತಲೆಯಲ್ಲಿ.
ಹಾಂ ಸರಿ.
ಇನ್ಯಾವ ಜಾಗ ಸುಳಿ ಇರ್ತದ?
ಅಪ್ಪಿ
ಹಾಯ್ ಗೈಸ್, ಎಲ್ಲರೂ ಹೆಂಗಿದ್ದೀರಾ?
ಹೆಂಗ್ ಮಾಡ ಇಲ್ಲಿದ್ದು ಹೋಯ್ತು ಹೋಯ್ತು ಅಂತ ಹೇಳುವ.
ಚೆನ್ನಾಗಿದ್ದೀರಾ ಗೈಸ್? ನಾನಂತೂ ಚೆನ್ನಾಗಿಲ್ಲ, ಈಗ ಕ್ರಿಟಿಕಲ್ ಕಂಡೀಷನಲ್ಲಿದ್ದೀನಿ. Surgery ಎಲ್ಲ ಮುಗೀತು. ಸ್ವಲ್ಪ ಸಿಕ್ಕಾಪಟ್ಟೆ ಪೈನಿಂದ ಇವಾಗ ಒಂದು ಸ್ವಲ್ಪ ರಿಲೀಫ್ ಆಗಿದ್ದೀನಿ. ಕಂಪ್ಲೀಟ್ ನನ್ನ ಲುಕ್ಕೇ ಚೇಂಜ್ ಮಾಡಿಬಿಟ್ಟಿದ್ದಾರೆ ಡಾಕ್ಟ್ರು. ನನ್ನ ಈ ಹೊಸ ಲುಕ್ಕು ಹೆಂಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ.
ಆ ಕಡೆ ತೆಗೆದ್ಮೇಲೆ ಮಾತಾಡ್ತಾ ಇದ್ದೀನಿ ನಾನು.
ಅಯ್ಯೋ, ನೈಟೆಲ್ಲ ಹಿಂಸೆ ಪಟ್ಬಿಟ್ಟೆ ಗೈಸ್. ನರ್ಕ ಬೇರೆ ಎಲ್ಲೂ ಇಲ್ಲ, ಇಲ್ಲೇ ಇರೋದು. ಇನ್ನೇನಿದೆ ಇದಕ್ಕಿಂತ ಜಾಸ್ತಿ ನೋವು ಇನ್ನೇನೈತೆ ಹೇಳ್ರಿ? ಇಲ್ಲ ನೋಡ್ಬೇಕು,
ಹುಟ್ಟಿದ್ದೆಲ್ಲ ನೆನ್ಪು ಬಂದ್ಬಿಡ್ತದೆ ಎಷ್ಟು ನೋವಲ್ಲಿ ಗೊತ್ತಾ?
ಒಂದು ಸೆಕೆಂಡು ಕೂಡ ರಿಲೀಫ್ ಆಗಿಲ್ಲ, ಅಷ್ಟು ಪೇನು ಗೈಸ್.
ಏನಪ್ಪ ಅದು?
ಏನು ಮಾಡೋಕ್ಕಾಗಲ್ಲ, ಈಗ ಒಂದು ಸ್ವಲ್ಪ ಕಂಟ್ರೋಲ್ ಆಗಿದೆ. ನಮ್ಮ ಮೋಣಿ ಮರಿ, ನಮ್ಮ ಮಮ್ಮಿ, ನಮ್ಮ ಪಮ್ಮಿ ಎಲ್ಲ ಇಲ್ಲೇ ಕೂತವ್ರೆ ಗೈಸ್. 20.
ತೆಗೆದ್ಬಿಡು ಬೆಳಗ್ಗೆ ಡಾಕ್ಟ್ರಿಗೆ ನಾನು ಹೇಳ್ಕತೀನಿ, ನೀನೇ ತೆಗೆದ್ಬಿಡು ಅನ್ನೋ.
ಹ್ಞೂ, ತೆಗೆದ್ಬಿಡು.
ಎಲ್ಲಿಂದ ತೆಗಿಯೋದು ನಾನೇ? ಹಾಂ, ನನ್ನ ಕೈಲಿ ಆಗ್ತಿಲ್ಲ. ಬೆಳಕು ಕರಿಯೋಷ್ಟ್ರಲ್ಲಿ ನಾನು ಸತ್ತೋಗಿರ್ತೀನಿ ನಾನು. ಕಸ ಹೊಡಿ ಹೊಡಿ ಹೋದ್ರು ಅಕ್ಕ ಮಾತ್ರ ನಿದ್ದೆ ಮಾತ್ರ ಕೊಟ್ಬಿಡು, ನಿದ್ದೆ ಮಾತ್ರ ಕೊಟ್ಬಿಡಾಗ ಆಯ್ತಾ ಇಲ್ಲ ಅಕ್ಕ.
ಅದು ಏನು ಮಾಡೋದು ಗೊತ್ತಾ?
ಏ ನನಗೆ ಗೊತ್ತಿಲ್ಲ ಅಪ್ಪಿ, ಅದು ನನಗೆ ಫುಲ್ಲು ನೋವು ತಿಂದು ತಿಂದು ತಲೆ ಎಲ್ಲ ಸುತ್ತೈತೆ.
ದೈತ್ಯ ಬಂದಿದ್ದಾರೆ ಅನ್ನೋದು ನೆನಪಿಲ್ಲ ಅವನಿಗೆ.
ಹುಟ್ಟಿರೋದು ಎಲ್ಲ ಜ್ಞಾನ ಬಂದ್ಬಿಡ್ತದಲ್ವ ಸುಧಾ?
ನನಗೆ ಯಾರು ನಿಂತಾರ ಹಿಂಗೆ ಕಣ್ಣು ಬಿಡೋಕ್ಕೂ ಆಗ್ತಾಯಿಲ್ಲ. ಹಿಂಗೆ ನೋಡಿದ್ರೆ ಜಸ್ಟ್ ಏನು ಹೇಳ್ಬೇಕೋ ಅದನ್ನು ಹೇಳ್ತಾ ಇರ್ತೆ. ನಾನೇನು ಗೊತ್ತು ಯಾರು ಬಂದವರು. ನನ್ನ ಬಾಳಲ್ಲಿ ನೆಮ್ಮದಿ ಇಲ್ಲ.
ನಾವ್ ಹೇಳ್ಬೇಕು ಅದನ್ನ, ನಾವ್ ಹೇಳ್ಬೇಕು ಅದನ್ನ. ಏನೂ ಇಲ್ಲ ಅಪ್ಪಿ, ವರ್ಸ್ಟ್ ಎಕ್ಸ್ಪೀರಿಯನ್ಸು. ಮತ್ತೆ ಇದು ಯಾರಿಗೂ ಆಗೋದು ಬೇಡ, ನಿನಗೆ ಅಂತೂ ಮುಟ್ಲೇ ಬೇಡ. ಇಲ್ಲಿಗೆ ಮುಗಿಸ್ಬಿಡು.
ಗೈಸ್, ನಮ್ಮ ಸಬ್ಸ್ಕ್ರೈಬರ್ ಯಾರ್ಯಾರು ಇದ್ದೀರಾ ದಯವಿಟ್ಟು ನನ್ನ ಮಾತು ಕೇಳಿ, ಚೆನ್ನಾಗಿ ನೀರು ಕುಡೀರಿ. ಸ್ಪೈಸಿ ಐಟಮ್ ತಿಂದಾಗ ಒಂದು ಸ್ವಲ್ಪ ಡೈಜೆಷನ್ ಆಗೋ ಥರ ಆಲ್ಟರ್ನೇಟ್ ಏನಾದರೂ ತಿನ್ನಿರಿ.
ಬರೀ ಗೋಬಿ.
ಬಿಸಿಲು ಜಾಸ್ತಿ ಇದ್ದಾಗ ಚೆನ್ನಾಗಿ ನೀರು ಕುಡೀರಿ ಗೈಸ್. 1 ಲೀಟ್ರ್ ಬಾಟ್ಲ್ ಇಕ್ಕೊಳ್ಳಿ, ಡೈಲಿ 4-5 ಲೀಟ್ರ್ ನೀರು ಕುಡೀರಿ, ಎಲ್ಲ ಚೆನ್ನಾಗಿದೆ. ಈ ಥರ ಹಿಂಸೆ ಯಾರಿಗೂ ಬರಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಯಾಪಿ 1 ಲೀಟ್ರು
ಲೆಕ್ಕನೇ ಇಲ್ಲ. ಅವರು ಎಲ್ಲಿ ಮೇಲೆ ಓಟಿಯಿಂದ ತಂದಿದ್ದು ಅಲ್ಲ, ಓಟಿಯಿಂದ ತಂದು ಎಷ್ಟು ಗಂಟೆಗೆ ನನಗೆ ಅದು ಅನಸ್ತೇಷ್ಯಾ ಇದಾಗಿರೋ
ಇಲ್ಲಿ ಒಂದು ಇಂಜೆಕ್ಷನ್ ಹಾಕಿದ್ಯಾ? ಪ್ರಜ್ಞೆ ಬಂದಿದಾ? 5-6 hours, 6, 6:30.
6:30ಯಿಂದ ತಿರ್ಗಾ ನೈಟು 3 o'clockವರೆಗೂ ಒಂದು ಸೆಕೆಂಡು ನಾನು ರಿಲೀಫ್ ಆಗಿಲ್ಲ. ಬರೀ ಪೈನು ಪೈನು ಪೈನು, ಒದ್ದಾಡಿ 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 ತಲೆ ಸುತ್ತೆಲ್ಲ ಬಂದ್ಬಿಟ್ಟಿದೆ ಗೈಸ್. ಅಷ್ಟು ಪೈನ್ ಅದು. ನನಗಂತೂ ಎಲ್ಲ ಹಿಂಗೆ ಕಿತ್ತೆಸ್ಬಿಟ್ಟು ಹೋಗ್ಬಿಡೋಣ ಅನ್ನಿಸ್ಬಿಟ್ಟಿತ್ತು. ಹೆಂಗೋ ಸ್ಪಾಟ್ ಲುಕ್ ಮಾಡಿದ್ರಲ್ಲ, ಅದಕ್ಕೆ ತಡ್ಕೊಂಡು ಸುಮ್ಮನೆ ಇದೆ.
ಎಣ ಅಂತ.
ಗೈಸ್, ಇವತ್ತು ಅರ್ಧ ಟ್ರೀಟ್ಮೆಂಟ್ ಎಲ್ಲ ಮುಗೀತು. ಇವತ್ತು Discharge ಮಾಡ್ತಾರೆ.
Discharge.
ಮಧ್ಯಾಹ್ನ ಅಷ್ಟರಲ್ಲಿ ಮನೇಲಿ ಇರ್ತೀವಿ. ಗೈಸ್, ನನಗೆ ಆಸ್ಪತ್ರೆಯಲ್ಲಿ ಈ ಥರ ಹಾಲು ಬನ್ನು ತಿನ್ನೋಕ್ಕೆ ಇಷ್ಟ ಗೈಸ್. ಯಾರಲ್ಲಿ ನರ್ತಕಿಯನ್ನು ಕರೆಸಿ ಹಿಂಗಪ್ಪಾರು.
ಮಾರೋ. ಮಾರೋ.
ಇನ್ನೊಂದು.
ಹೋಗ್ಕೊಡಿ.
ಬಾಯ್
ಹೆಂಗ್ ಬಿಟ್ಟು ಹೋಗ್ಲಿ?
ಬಾಯ್.
ಕಿಸಿ ಕೊಡು ಬಾ.
ಫೈನಲಿ ಗೈಸ್, ಇವತ್ತು ನಮ್ಮದು ಡಿಸ್ಚಾರ್ಜ್ ಸಮ್ಮರಿ ಎಲ್ಲ ಬರೀತಾ ಇದ್ದಾರೆ ಕೆಳಗಡೆ. ಡಿಸ್ಚಾರ್ಜ್ ಆಗ್ತಿದೆ. ನಮ್ಮ ಮಮ್ಮಿ ಆಲ್ರೆಡಿ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದಾರೆ ಹೊರಡೋಕ್ಕೆ. ಕೆಳಗಡೆ ಆಟೋ ಕೂಡ ಬಂದು ರೆಡಿ ಇದೆ. ಇದೊಂದು ತೆಗಿಸ್ಬೇಕಷ್ಟೇ. ಇದೊಂದು ತೆಗಿಸ್ಬಿಟ್ರೆ ಎಲ್ಲ ಕೆಲಸ ಮುಗ್ದಂಗೆ. ಈಗ ಕರೆದಿದ್ದೀವಿ, ನರ್ಸ್ ಇನ್ನೂ ಬಂದಿಲ್ಲ. ಇದನ್ನು ತೆಗಿಸ್ಬಿಟ್ಟು ಸೀದಾ ಇಲ್ಲಿಂದ ಮನೆಗೆ ಹೋಗ್ಬಿಡೋದು ಅಷ್ಟೇ. ಮನೆಗೆ ಹೋಗಿ ಒಳ್ಳೆ ಒಂದು ಸಲ ಸ್ನಾನ ಮಾಡ್ಕೊಂಡು ಒಳ್ಳೆ ನಿದ್ದೆ ಮಾಡಿಬಿಡ್ಬೇಕು. 3 ದಿನ ಆಯಿತು ಕರೆಕ್ಟಾಗಿ ನಿದ್ದೆ ಮಾಡಿ, ತಲೆ ಸಿಕ್ಕಾಪಟ್ಟೆ ನೋಯ್ತಿದೆ. ಒಂದೊಳ್ಳೆ ನಿದ್ದೆ ಮಾಡಿ ಚೆನ್ನಾಗಿ ರೆಸ್ಟ್ ತೊಗೋಬೇಕು ಅಷ್ಟೇ. ಈಗ ಟೈಮ್ ಎಷ್ಟಾಗಿದೆ ಟೈಮು?
5 ಗಂಟೆ.
ಎಕ್ಸಾಕ್ಟ್ 5 ಗಂಟೆ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಇಲ್ಲಿಂದ ಹೊರಟ್ಬಿಡ್ತೀವಿ.
ನೋಡ್ಬಿಟ್ರು ಪ್ರೇಮಿ ಅಕ್ಕ, ಯಾರು ಬಂದವ್ರೆ?
ಭೂಷುಳಿ.
ಹೋಗು.
ಬಾ.
ಬೇಡ ಬೇಡ.
ಅಪ್ಪಿ.